ಚಲೋ ಆಯ್ತಾ? ಆಯ್ತು ಸರ್. ಹೋಗಿ ಒಳಗಡೆ ಹೋಗಿ ಸರ್. ಅರುಣ, ಇನ್ಯಾರಪ್ಪ ಒಳಗಡೆ? ವಯಸ್ಸಾದವ್ರು ಯಾರು ನೋಡ್ರಪ್ಪ. ಇನ್ನು ವಯಸ್ಸಾದವ್ರು ಇದ್ದಾರಾ? ವಯಸ್ಸಾದವ್ರು ಇರ್ತಾರಪ್ಪ ಫಸ್ಟ್.
ತಗೊಳ್ತಾ ಇದ್ದೀರಾ ಮಾತ್ರೆಗಳು?
ಮೂರು ಮೂರು ದಿನ.
ಅದಷ್ಟೇನಾ? ಅದನ್ನ ನಿಲ್ಲಿಸಿ ಈಗ ಗ್ಲೈಕೋಮೆಟ್ SR. ಇಲ್ಲಿ ಇದು ಗ್ಲೈಕೋ M1 ಕೊಡಿ.
ಸ್ವಲ್ಪ ಕನ್ವಿನ್ಸ್ ಮಾಡಿ ಈ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ. ನೀಟಾಗಿ ಅದ್ರ ಮೇಲೊಂದು ಶೆಲ್ಟರ್ ಥರ ಮಾಡಿಬಿಟ್ಟು ಕೂತ್ಕೊಳ್ಳೋಕೆ ಸ್ವಲ್ಪ ಜಾಗ ಮಾಡಿ ಮುಂದಗಡಿಗೆ, ಅದ್ರ ಮೇಲೆ ಬೇಡ, ಅದ್ರ ಮೇಲೆ ಬೇಡ, ಮುಂದುಗಡೆಗೆ ನಾವು ಹಾಕಿ ಹೆಚ್ಚಿಗೆ ನಾವು ಅಲ್ಲ, ಆಯ್ತು, ನಾವು ಅಟ್ಲೀಸ್ಟ್ ಮುಂದಕ್ಕೆ ಏನು ಮಾಡ್ಬೇಕು ಅಷ್ಟು ಮಾಡ್ಸೋಣ.
ಅಂದ್ರೆ ಅದ್ರ ಮೇಲೆ ಮಾಡಕ್ ಬರಲ್ಲ, ಮುಂದ್ಗಡೆಗೆ ಮಾಡ್ತಾರೆ. ಒಂದ್ ಎಷ್ಟು ಖರ್ಚು ಮಾಡಿ
ಒಂದು ಅಟ್ಲೀಸ್ಟ್ ಕೂದಲು ಪೂಜೆ ಮಾಡೋಕ್ಕಾಗಲ್ಲ, ಆಯ್ತು, ಮರ್ಯಾದೆ.
ಅದ್ರದ್ದು ಮೆಸೇಜ್ ಹೇಳ್ಕೊಟ್ರೆ ಯಾರು ಮಾಡಲ್ಲ. ಮಾಡ್ಬಿಟ್ಟಿದ್ರೆ ಎಲ್ಲ ಇದು ಜಾಗ.
ಈಗ ಅವರ ಎಲ್ರಿಗೂ ಕೂಡ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಕರ್ನಾಟಕ ರಾಜ್ಯದ ಒಕ್ಕಲಿಗ ವಿಕಾಸ ವೇದಿಕೆ ಈ ದಿನ ಏನು ನಮ್ಮ ಪುರುಷ ನಿರಾಶ್ರಿತರಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಆರೋಗ್ಯ ಶಿಬಿರವನ್ನು ಕೂಡ ಏರ್ಪಡಿಸಿ ಅವರಿಗೆ ಅವರ ಜೊತೆಯಲ್ಲಿ ನಾವಿದ್ದೀವಿ ಅಂತ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ ಎಂದು ಒಂದು ಅವರಿಗೆ ಹೇಳ್ತಾ ಇರೋದು ಬಹಳ ಸಂತೋಷದ ಸಂಗತಿ. ಇವತ್ತು ಏನು ಕಾರ್ಮಿಕರು ಹಿಂದೆ ಅವ್ರ ಕೈಯಲ್ಲಿ ಶಕ್ತಿ ಇರೋ ಸಮಯದಲ್ಲಿ ಅವರು ಅವರ ಅವರ ದುಡಿಮೆಯನ್ನು ಅವರು ನೋಡ್ಕೋತಾ ಇದ್ರು. ಬಟ್ ಯಾವಾಗ ಅವ್ರಿಗೆ ವಯಸ್ಸಾಗಿ ಅವ್ರಿಗೆ ದುಡಿಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಸಮಯದಲ್ಲಿ ಮತ್ತು ಅವ್ರಿಗೆ ಏನು ಕುಟುಂಬದಿಂದಲೂ ಕೂಡ ಯಾವುದೇ ಒಂದು ಸಪೋರ್ಟ್ ಇಲ್ಲ ಅಂತ ಸಮಯದಲ್ಲಿ ಈ ಒಂದು ಕಾರ್ಮಿಕರ ದಿನಾಚರಣೆದಂದು ಆ ಕಾರ್ಮಿಕರಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಬಹಳ ಒಂದು ಮೆಚ್ಚುಗೆ ವ್ಯಕ್ತಪಡಿಸುವಂಥ ವಿಷಯ. ಈ ಒಂದು ಕಾರ್ಯಕ್ರಮ ಬಹಳ ಒಂದು ಮೀನಿಂಗ್ಫುಲ್ ಆಗಿದೆ ಅಂತ ನನಗೆ ಅನ್ನಿಸ್ತು. ನಾನು ಕೂಡ ಒಬ್ಬ ಕಾರ್ಮಿಕನಾಗಿ ಏನು ಈ ಕಾರ್ಮಿಕರನ್ನೆಲ್ಲ ನೋಡಿ ಬಹಳ ನನಗೆ ಸಂತೋಷ ಆಯಿತು. ಏನು ಹಿಂದೆ ಕಾರ್ಮಿಕರನ್ನ ಒಂದು ಕಾರ್ಮಿಕರ ವರ್ಗಕ್ಕೆ ಒಂದು ಶೋಷಣೆ ಇತ್ತು. ಏನು ಅಂದರೆ ಕಾರ್ಮಿಕರ ವರ್ಗದವ್ರ ಜೊತೆ 18 ಅವರ್ಸ್, 18 ಗಂಟೆ, 20 ಗಂಟೆ ದುಡಿಸ್ಕೊಳ್ಳೋ ಅಂತ ವ್ಯವಸ್ಥೆ ಇತ್ತು ಹಿಂದೆ.
ಇನ್ಯಾರಪ್ಪ ತೋರಿಸಿನಪ್ಪ? ರಾಜಣ್ಣ ಇಲ್ಲಪ್ಪ, ಅರುಣ ಬಾರಪ್ಪ, ಯಾರು ತೋರಿಸಿಲ್ಲ ಬಂದ್ರ ಒಂಚೂರು ಇದ್ರಿಂದ.
ಇದನ್ನು ಯಾರು ಕೂಡ ಒಂದು ನಿಯಮ ಇರಲಿಲ್ಲ.
ಒಂದ್ ನಿಯಮ ಇರ್ಲಿಲ್ಲ.
ಆ ಒಂದು ನಿಯಮ ರೂಪಿಸ್ಲಿಕ್ಕೆ ಏನು ನಮ್ಮ ಚಿಕಾಗೋದಲ್ಲಿ ಒಂದು ಚಳುವಳಿ ನಡೀತು ಆ ಕಾಲದಲ್ಲಿ. ಆ ಚಳುವಳಿ ನಡಿಬೇಕಾದ್ರೆ ಏನು ಈ ತರ ಚಳುವಳಿ ಮಾಡ್ತಾರೆ ಅಂತ ಅವ್ರ ಮೇಲೆ ಒಂದು ಫೈರಿಂಗ್ ಮಾಡಿ ಇಡೀ ಒಂದು ನೂರಾರು ಜನ ಒಂದು ಬಲಿದಾನ ಕೊಟ್ಟರು. ಆ ಬಲಿದಾನದ ಫಲವಾಗಿ ಅವತ್ತು ಒಂದು ಹುಟ್ಟಿಕೊಂಡಂತ ಈ ಒಂದು ಸಂಘಟನೆ ಒಂದು ಫಲವಾಗಿ ದಿನೇ ದಿನೇ ಈ ಒಂದು ಕಾರ್ಮಿಕರಿಗೆ ಬಲ ತುಂಬಿ ಇವತ್ತು ಕಾರ್ಮಿಕರಿಗೆ ಬಹಳ ಒಂದು ಶಕ್ತಿ ತುಂಬಿ ಅವರು ಏನು ನೀತಿ ನಿಯಮದಡಿ ಕೆಲಸ ಮಾಡಬೇಕು ಮತ್ತು ಅವ್ರಿಗೆ ಏನೇನು ಫೆಸಿಲಿಟಿ ಕೊಡಬೇಕು, ಅವ್ರಿಗೆ ಬರೀ ಕೆಲಸ ಮಾಡೋದು ಒಂದೇ, ದುಡಿಯೋದು ಒಂದೇ ಕೆಲಸ ಅಲ್ಲ, ಅವ್ರಿಗೆ ಫ್ಯಾಮಿಲಿ ಕೂಡ ಇರ್ತಾರೆ, ಮಕ್ಳಿರ್ತಾರೆ, ತಂದೆ ತಾಯಿ ಇರ್ತಾರೆ, ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಸರಿಯಾದ ಸಮಯ ಕೊಡಬೇಕು ಅಂತ ಹೇಳಿ 8 ಅವರ್ಸ್ ಮಾತ್ರ ಕಾರ್ಮಿಕರು ದುಡಿಬೇಕು ಅಂತ ಹೇಳಿ ಆ ಒಂದು ದಿನ ಮಾಡಿದ ಚಳುವಳಿಯ ಪರಿಫಲವಾಗಿ ಇವತ್ತು ಎಲ್ಲ ಕಾರ್ಮಿಕರು ಈ ದೇಶದಲ್ಲಿ ಬಹಳ ಒಂದು
ದಿನ. ರವಿ, ಬನ್ನಿ ಬನ್ನಿ ಒಂಚೂರು ಒಳಗೆ. ಒಂದು ಇವರಿಗೆ ಮೀಡಿಯಾದವ್ರಿಗೆ ಒಂದು ಹೇಳಿಕೆ ಕೊಡು ಬನ್ನಿ. ಬನ್ನಿ, ಒಂದು 5 ನಿಮಿಷ ಬಂದು ಹೋಗಿ. ಆಯಿತು, ಬನ್ನಿ. ಅವ್ರನ್ನೂ ಕರ್ಕಂಡೆ ಬನ್ನಿ. ವಾ
ಡಿಸಿಪ್ಲಿನ್ ಆಗಿ ವ್ಯವಸ್ಥಿತವಾಗಿ ಎಲ್ಲರೂ ಕೂಡ ಕೆಲಸ ಮಾಡೋಂಥ ಪರಿಸ್ಥಿತಿ.
ವಾ, ಸರಿ ಸರಿ ಸರಿ.
ಅದೇ ರೀತಿ ಮಹಿಳಾ ಕಾರ್ಮಿಕರಿಗೂ ಕೂಡ ನೈಟ್ ಎಲ್ಲ ದುಡಿಬೇಕಾಗಿತ್ತು, ಮಕ್ಕಳನ್ನು ಬಿಟ್ಟು ದುಡಿಬೇಕಾಗಿತ್ತು, ಮಕ್ಕಳನ್ನ ಪಕ್ಕಕ್ಕೆ ಇರಿಸಿ ದುಡಿಬೇಕಾಗಿತ್ತು.
ಆಮೇಲೆ
ಆ ಒಂದು ಪರಿಸ್ಥಿತಿ ಹಿಂದೆ ಇತ್ತು. ಈಗ ಅದೆಲ್ಲ ಹೋಗಲಾಡಿಸಿ ಈ ಒಂದು ಕಾರ್ಮಿಕ ದಿನಾಚರಣೆ.
1990 ಈ ದಿನನ ರಜಾ ಘೋಷಣೆ ಮಾಡಿದರು.
ಹೌದು ಹೌದು
1999ನೇ ಇಸ್ವಿ ಇಡೀ ಪ್ರಪಂಚದಾದ್ಯಂತ ಮೇ 1ನೇ ತಾರೀಕನ್ನ ರಜಾ ದಿನ ಅಂತ ಘೋಷಣೆ ಮಾಡಿದರು.
ಹೌದು ಹೌದು, ರಜೆ ದಿನ ಅಂತ.
ಕಾರ್ಮಿಕರ ದಿನಾಚರಣೆನ ರಜಾ ದಿನ ಅಂತ ಘೋಷಣೆ ಮಾಡಿದರು.
ಹೌದು ಹೌದು ಹೌದು. ಸೊ ಆ ರೀತಿ ಮಹಿಳೆಯರಿಗೂ ಕೂಡ ಬಹಳ ಸುರಕ್ಷಿತವಾಗಿ ಇವಾಗ ಕೆಲಸ ಮಾಡೋ ಅಂತ ಒಂದು ಇದು ಸಿಕ್ತು ಆ ಒಂದು ಚಳುವಳಿಯಿಂದ. ಸೊ ಹಾಗಾಗಿ ಈ ಕಾರ್ಮಿಕ ದಿನಾಚರಣೆ ಬಹಳ ಒಂದು ಒಳ್ಳೆಯ ಒಂದು ಬೆಳವಣಿಗೆ ತಂತು, ಇಡೀ ಒಂದು ದೇಶದಲ್ಲೇ ಇಡೀ ರಾಷ್ಟ್ರದಲ್ಲಿ ಬೆಳವಣಿಗೆ ತಂದು ಇವತ್ತು ಕಾರ್ಮಿಕರಿಗೆ, ಯಾರೇ ಕಾರ್ಮಿಕರಾಗ್ಲಿ, ಇವನು ಒಬ್ಬ ಕಾಬ್ಲರಿಂದ ಹಿಡಿದು ಒಬ್ಬ ಕ್ಷೌರಿಕರ ಎಂದು ಅವರೇ ವೃತ್ತಿ, ಅವರಾದ ವೃತ್ತಿಗೆ ಅವ್ರಿಗೆ ಒಂದು ವ್ಯವಸ್ಥಿತವಾದ ಒಂದು ಗೌರವ ಸಿಗ್ತಾ ಇದೆ ಇವತ್ತು. ಆ ಒಂದು ದೃಷ್ಟಿಯಲ್ಲಿ ಈ ಕಾರ್ಮಿಕ ದಿನಾಚರಣೆ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಆಯೋಜಿಸಿದೆ ಅಂತ ಹೇಳ್ತಾ ನನ್ನ ನಮಸ್ಕಾರ. ನಾನು ಮಂಜೇಗೌಡರು, ರಾಜ್ಯ ಒಕ್ಕಲಿಗ ಸಂಘ ನಿರ್ದೇಶಕರು.
ನಾವು ಈ ದಿನ ಏನು ಕಾರ್ಪೊರೇಷನ್ನ ನಲ್ಮ್ ಯೋಜನೆ ಅಡಿಯಲ್ಲಿ ನಡೆಯುತ್ತಿರುವಂಥ ನಗರ ವಸತಿ ರಹಿತರ ಕೇಂದ್ರದಲ್ಲಿ ಇದ್ದೀವಿ, ಪುರುಷರ ಕೇಂದ್ರದಲ್ಲಿ ಇದ್ದೀವಿ. ಇವತ್ತು ಏನು ಕಾರ್ಮಿಕರ ದಿನಾಚರಣೆ, ಇಲ್ಲಿರೋರೆಲ್ಲ ಕಾರ್ಮಿಕರಾಗಿರೋದ್ರಿಂದ ನಾವು ಇಲ್ಲಿ ಕಾರ್ಮಿಕರ ದಿನಾಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಯನ್ ಕುಮಾರ್ ಆಸ್ಪತ್ರೆಯವ್ರ ಕಡೆಯಿಂದ ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಇರೋವಂಥ ಅವರಿಗೆ ಬೇಕಾಗಿರೋವಂಥ ವಸ್ತುಗಳು, ಸಲಕರಣೆಗಳು, ಸಾಮಾನುಗಳು, ಕುಕ್ಕರು ಮತ್ತು ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ಇವತ್ತು ನಮ್ಮ ಡಾಕ್ಟ್ರು ಸುಶ್ರುತ್ ಗೌಡ ಅವ್ರ ಕಡೆಯಿಂದ ಮಾಡಿದರು. ಮತ್ತು ಇನ್ನುಳಿದಿದ್ದೆಲ್ಲ ನಮ್ಮ ಸಂಸ್ಥೆ ಕಡೆಯಿಂದ ರವಿ ರಾಜಕೀಯ ಅವರು ಮತ್ತು ರಾಮು ಸರ್ ಅವರು, ಮಂಜೇಗೌಡರು ಎಲ್ಲರೂ ಸೇರಿ ನಾವು ಅವರಿಗೆ ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ವ್ಯವಸ್ಥೆ ಮಾಡಿದ್ವಿ. ಅದನ್ನೆಲ್ಲ ವಿತರಣೆ ಮಾಡಿದ್ವಿ. ನಮಗೆ ಈ ದಿನ ಏನು ತೃಪ್ತಿ ಅಂದರೆ, ಎಲ್ಲರೂ ಇರೋವಂಥವ್ರಿಗೋಸ್ಕರ ಮಾಡೋವಂಥದ್ದು ದೊಡ್ಡ ವಿಷಯ ಅಲ್ಲ. ಮನೆಯಿಂದ ಏನೇನೋ ವಿಚಾರಗಳಿಗೆ ಮನೆಯಿಂದ ಹೊರಗೆ ಬಂದು ಜೀವನ ಮಾಡ್ತಾ ಇರುವಂಥ ಜನರಿಗೂ ಅವರಿಗೋಸ್ಕರ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇರೋದು. ಅದು ನಮಗೆ ತೃಪ್ತಿ ಕೊಟ್ಟಿದೆ. ಇವತ್ತು ಬಂದು ಮಾಡ್ತಾ ಇರುವಂಥದ್ದು ಯಾಕೆ ತೃಪ್ತಿ ಅಂದರೆ, ಮನೆಯಿಂದ ಹೊರಗುಳ್ದಿರೋರು, ಒಂದೊಂದು ಕುಟುಂಬದಲ್ಲೇ ಏನೇನೋ ಸಮಸ್ಯೆಗಳು ಕಾಣಿಸ್ತವೆ. ಈ ಮನೆಯಿಂದ ಹೊರಗುಳ್ದಿರೋವಂಥ ಜನ ಅವರಿಗೆ ಆಶ್ರಯ ಕೊಟ್ಟಿರೋವಂಥ ಜಾಗದಲ್ಲಿ ನಿರಾಶ್ರಿತರ ಕೇಂದ್ರದಲ್ಲಿ ನಾವು ಈ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಒಂದು 6-7 ವರ್ಷದಿಂದ ನಮ್ಮ ಸಂಸ್ಥೆ ಏನು ಒಕ್ಕಲಿಗರ ವಿಕಾಸ ವೇದಿಕೆಯಿಂದ ಇಲ್ಲಿ ಈ ಥರದ ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದೀವಿ, ತರಬೇತಿಗಳನ್ನು ಮಾಡಿದ್ದೀವಿ. ಇವತ್ತು ಒಂದು ವಿಶೇಷವಾಗಿ ಕಾರ್ಮಿಕರ ದಿನಾಚರಣೆ ದಿನ ವಿಶೇಷ ಹೇಳಕ್ಕೆ ಗೋಸ್ಕರ ನಾವು ಈ ಥರ ಒಂದು ಆರೋಗ್ಯ ತಪಾಸಣೆ, ಔಷಧಿ ವಿತರಣೆ, ಈ ಥರದ್ದೆಲ್ಲ ಕಾರ್ಯಕ್ರಮ, ಊಟ, ಪಾಯಸದ ಊಟ ಎಲ್ಲ ಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಸದಸ್ಯರು, ಮಂಜೇಗೌಡರು, ರವಿ ರಾಜಕೀಯ, ಮತ್ತು ನಮ್ಮ ಏನು ಗೌರವಾಧ್ಯಕ್ಷರಾದಂಥ ರಾಮು ಸರು, ಈ ಥರ ನಮ್ಮ ಸಂಸ್ಥೆ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ಎಲ್ಲರೂ ಸಹಕಾರ ಮಾಡಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸರ್ಕಾರದಿಂದ ಪೂರ್ಣ ಪ್ರಮಾಣದ ಎಲ್ಲವುದೂ ಇರಲ್ಲ, ಆದ್ರಿಂದ ನಾವು ಕೆಲವು ವಸ್ತುಗಳು ಅವ್ರಿಗೆ ಏನು ಬೇಕಾಗಿರುವಂಥವು ಕೇಳಿದಂಥದ್ದನ್ನು ನಾವು ಕೊಟ್ಟಿದ್ದೀವಿ. ಅಧಿಕಾರಿಗಳನ್ನೂ ಕರೆದಿದ್ವಿ ಈ ಸಲ, ಕಾರ್ಪೊರೇಷನ್ ಕಮಿಷನ್ ಅವ್ರನ್ನು ಕರೆದಿದ್ವಿ, ADC ಅವ್ರನ್ನು ಕರೆದಿದ್ವಿ, ಮತ್ತು ಈ ನಲ್ಮ್ ಯೋಜನೆಯ ಅಧಿಕಾರಿಯಾಗಿರುವಂಥ ಬೈರ್ಲಿಂಗಯ್ಯ ಅವ್ರನ್ನ ಕರೆದಿದ್ವಿ. ಅಂದರೆ ಬೈರ್ಲಿಂಗಯ್ಯ ಅವರು ಜವಾಬ್ದಾರಿಯಿಂದ ಬರಬೇಕು, ನಮ್ಮ ಕಾರ್ಯಕ್ರಮಗಳಿಗೆ ಬರ್ತಾನೇ ಇಲ್ಲ ಅವರು. ಅವರು ಬಂದರೆ ಇಲ್ಲಿ ಏನಿದೆ ಏನಿಲ್ಲ, ಏನು ವ್ಯವಸ್ಥೆ ಆಗಬೇಕು ಅನ್ನೋದು ಮಾತಾಡ್ಬೋದು. ಅವ್ರು ಕೂಡ ಇವತ್ತು ಬರಲಿಲ್ಲ. ರಜಾ ಬಂದ್ಬಿಡ್ತು ಅಂದರೆ ಅಧಿಕಾರಿಗಳೆಲ್ಲ ಚಕ್ಕರೆ ಹಾಕ್ಬಿಟ್ಟಿರ್ತಾರೆ. ಕಾರ್ಮಿಕರ ದಿನಾಚರಣೆ ಬೇಕು, ಆದರೆ ಇವತ್ತು ಯಾರೂ ಬರಲಿಲ್ಲ, ಅದು ಸ್ವಲ್ಪ ಬೇಜಾರಾಗಿದೆ. ಹಿಂದೆ ನಾವಿಲ್ಲಿ ಕಾರ್ಯಕ್ರಮಗಳು ಮಾಡಿದಾಗ ಇಲ್ಲಿ ಪಕ್ಕದ ಏನು ವಲಯ ಕಚೇರಿ ಆರದು ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಸವಲತ್ತುಗಳೆಲ್ಲ ಅವರು ಮಾಡಿಕೊಟ್ಟಿದ್ದಾರೆ, ನಾವು ಮಾಡಿಕೊಟ್ಟಿದ್ದೀವಿ, ನಮ್ಮ ಒಕ್ಕಲಿಗರ ವಿಕಾಸ ವೇದಿಕೆಯಿಂದ ಮಾಡಿಕೊಟ್ಟಿದ್ದೀವಿ, ನಮ್ಮ ಕುಟುಂಬದ ಕಡೆಯಿಂದ ನನ್ನ ಮಗ ಮಾಡಿಕೊಟ್ಟಿದ್ದಾನೆ ಸುಮಾರು. ಇಲ್ಲಿ ಅವನಿಗೆ ತುಂಬ ಇಷ್ಟ, ಇಲ್ಲಿ ಜನರೆಲ್ಲ ಒಂದು ಅವ್ರ ಮನೆಯವ್ರ ಥರ ನೋಡ್ಕೋತಾರೆ ಅವರೆಲ್ಲ. ಅಂತ್ಯೋದಯ ಯೋಜನೆಯಲ್ಲಿ ರಾಷ್ಟ್ರೀಯ ನಗರ ಯೋಜನಾ ಅಭಿಯಾನ ಅಂತ ಏನು ಡೇ ನಲ್ಮ್ ಯೋಜನೆಯಲ್ಲಿ ಈ ನಿರಾಶ್ರಿತರು ಕೇಂದ್ರಗಳು ಮಾಡ್ತಾ ಇದ್ದಾರೆ. ನಿರಾಶ್ರಿತರು ಕೇಂದ್ರ ಅಂತಂದರೆ ಏನು ಅಂದರೆ, ನಮ್ಮ ಸಮಾಜಕ್ಕೆ ಇನ್ನೂ ಈ ವಿಚಾರ ಹೆಚ್ಚು ಪರಿಚಯನೇ ಆಗಿಲ್ಲ. ಬೀದಿ ಬದಿನಲ್ಲಿ ಏನೇನೋ ಕಾರಣಕ್ಕೆ ಕುಟುಂಬದಿಂದ ಹೊರಗೆ ಬಂದು ನಿರಾಶ್ರಿತರಾಗಿರುವಂಥ, ಆಶ್ರಯ ಇಲ್ಲದೆ ಇರುವಂಥವ್ರಿಗೋಸ್ಕರ ಈ ನಿರಾಶ್ರಿತರು ಕೇಂದ್ರ ಇರೋದು. ನಾನು ಒಬ್ಬ ಮಹಿಳೆಯಾಗಿ ಇವತ್ತು ಒಂದು ಆಗ್ರಹ ಇದೆ ನಂದು. ನಾವಿವತ್ತು ಪುರುಷರ ಕೇಂದ್ರದಲ್ಲಿ ನಾವು ಇದನ್ನ ಏನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ, ಕಾರ್ಮಿಕ ದಿನಾಚರಣೆ ಮತ್ತು ಔಷಧಿ ವಿತರಣೆ, ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಆದರೆ ಈ ಊರಲ್ಲಿ, ಇದೊಂದು ದೊಡ್ಡ ನಗರ ಪ್ರದೇಶ, ಮಹಾನಗರ ಪಾಲಿಕೆ ಇರುವಂಥ ಊರಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಹಿಳೆಯರ ವಸತಿ ಕೇಂದ್ರ ಇಲ್ಲ.
ನಿರಾಶ್ರಿತ ಕೇಂದ್ರ ನಡೀತಾ ಇತ್ತು. ನಾನು ನೋಡ್ದಂಗೆ ಈಗ 4ನೇ ವರ್ಷದಲ್ಲಿ ನಿರಾಶ್ರಿತರ ಕೇಂದ್ರ ನಡೀತಾ ಇತ್ತು, ಮಹಿಳಾ ನಿರಾಶ್ರಿತರ ಕೇಂದ್ರ. ಅದು ಇವ್ರು ಯಾರ ನಿರ್ಲಕ್ಷ್ಯದಿಂದ ಮುಚ್ಚೋಯ್ತು ಅಂತ ಗೊತ್ತಿಲ್ಲ, ಮುಚ್ಚೋಗ್ಬಿಟ್ಟಿದೆ. ಆದರೆ ಅದನ್ನು ಆದಷ್ಟು ಬೇಗ ಅದನ್ನು ರೀಓಪನ್ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ನೂರಾರು ಮಹಿಳೆಯರು ಬೀದಿ ಬದಿನಲ್ಲಿ ಮಲಗ್ತಾ ಇದ್ದಾರೆ ಇವತ್ತಿಗೂ ಕೂಡ.
ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಬಸ್ ಸ್ಟ್ಯಾಂಡ್.
ಅವರಿಗೆ ಆಶ್ರಯ ಇಲ್ಲ. ರೈಲ್ವೆ ಸ್ಟೇಷನಲ್ಲಿ ಮಲಗ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡು, ಬೇರೆ ಬೇರೆ ಬಸ್ ಶೆಲ್ಟ್ರುಗಳಲ್ಲೆಲ್ಲ ಮಲಗ್ತಾ ಇದ್ದಾರೆ ಮಹಿಳೆಯರು. ಅದರಿಂದ ನಾನು ಕಾರ್ಪೊರೇಷನ್ನ ಏನು ಡೇನಲ್ಮ್ ಅಧಿಕಾರಿಗಳಿಗೆ, ಕಮಿಷನ್ರವರಿಗೆ, ನಾವಿವತ್ತು ಅವ್ರು ಬಂದಿದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕರೆದಿದ್ವಿ, ಈ ವಿಚಾರನೇ ಮನವಿ ಕೊಡಬೇಕು ಅಂತ ಮಾಡಿದ್ವಿ. ಆದರೆ ಅವರು ಬರಲಿಲ್ಲ ಇವತ್ತು, ಕಾರಣಾಂತರಗಳು ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಇದೊಂದು ಪ್ರಮುಖವಾಗಿ ಆಗಬೇಕಾಗಿರೋವಂಥದ್ದು, ಮಹಿಳಾ ಕೇಂದ್ರ ಆಗಬೇಕು. ಅದನ್ನು ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಆ ಥರದ್ದು ಒಂದು ಖುಷಿಗೆ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ವಿ, ಮೆಸೇಜು ತಲುಪಿಸ್ತಾ ಇದ್ದೀವಿ. ನಾನು ಈಗ ಏನು ನಮ್ಮ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 12 ವರ್ಷ ಆಯಿತು ನಾವು ಈ ಸಂಸ್ಥೆ ಮಾಡಿ. ನಾವು ಬೇರೆ ಬೇರೆ ಥರದ್ದು ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಮಾಡ್ತಾನೆ ಬರ್ತಾ ಇದ್ದೀವಿ. ಅದರಲ್ಲಿ ಇಲ್ಲಿ ಕೂಡ ನಾವು ಏನು ನಿರಾಶ್ರಿತರ ಕೇಂದ್ರ ಅಲ್ಲಿ ಇವರೆಲ್ಲ ಬೀದಿ ಬದಿಲಿ ಮಲಗ್ತಿದ್ದಂಥವ್ರಿಗೆ ಇವರೊಂದು ವಸತಿ ವ್ಯವಸ್ಥೆ ಮಾಡಿದ್ದಾರೆ ಏನು ಸರ್ಕಾರದಿಂದ, ಕಾರ್ಪೊರೇಷನ್ನಿಂದ. ಇಲ್ಲಿ ಕೂಡ ನಾವು ವರ್ಷದಲ್ಲಿ 4-5 ಸರಿ ಕಾರ್ಯಕ್ರಮಗಳು ಮಾಡ್ತಾ ಅವರ ನೋವು ನಲಿವುಗಳ ಜೊತೆ ಇರ್ತೀವಿ ಮತ್ತು ಅವ್ರಿಗೆ ಬೇಕಾಗಿದ್ದಂಥ ವಸ್ತುಗಳು ಕೊಡಿಸೋವಂಥದ್ದು ಮಾಡ್ತಾ ಇದ್ದೀವಿ. ಯಮುನಾ, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ರಾಜ್ಯಾಧ್ಯಕ್ಷೆ.